ಆಲ್ರೆಡಿ ನಿಮ್ಗೆ ತಮ್ಮನೇಲಿ ನೋಡೇ ಗೊತ್ತಾಗಿರುತ್ತೆ ಇವತ್ತಿನ ಲಾಗಲ್ಲಿ ಏನು. ನೋಡಿ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಅನ್ಕೊಂಡು ನೋಡ್ರಿ, ನಾನು ಕೂಡ ಆರಾಮದೀನಿ. ಬನ್ನಿ ಫ್ರೆಂಡ್ಸ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ನೋಡ್ರಿ ಮಧ್ಯಾಹ್ನ, ಈಗ ಮಧ್ಯಾಹ್ನದಿಂದ ಲಾಗ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಟೈಮ್ ಒಂದಾಗಿ ನಲ್ವತ್ತು ನಿಮಿಷ ಆಗ್ಯದ. ಇವತ್ತು ಸಂಕಷ್ಟ ಚತುರ್ಥಿ ಆಗ್ಲ ಆಲ್ರೆಡಿ ನಿಮ್ಗೆ ತಮ್ಮನೇಲಿ ನೋಡೇ ಗೊತ್ತಾಗಿರುತ್ತೆ ಇವತ್ತಿನ ಲಾಗಲ್ಲಿ ಏನು ವಿಶೇಷ ಇದೆ ಅಂತ. ಅಂಗಾರಕ ಬಂದಿದೆ ಅಂದ್ರೆ ಮಂಗಳವಾರ ದಿನ ಸಂಕಷ್ಟ ಚತುರ್ಥಿ ಬಂದ. ನಾನು ಕೂಡ ಫಸ್ಟ್ ಟೈಮ್ ಮೊದಲು ಮಾಡ್ತಿದ್ದೆ, ಆದರೆ ಇತ್ತೀಚೆಗೆ ಒಂದಿಷ್ಟು ದಿನ ನಡ್ಬರ್ಕ ಯಾವ ಸಂಕಷ್ಟನೂ ಮಾಡಿರಲಿಲ್ಲ, ಅಂಗಾರಕನೂ ಮಾಡಿರಲಿಲ್ಲ. ಇವತ್ತು ಫಸ್ಟ್ ಟೈಮ್ ಮತ್ತೆ ಅಂಗಾರಕ ಬಂದ ಅಂತೇಳಿ ಅಂಗಾರಕ ಚತುರ್ಥಿ ಮಾಡ್ತಾ ಇದ್ದೀನಿ ರೀ. ನಿಮಗೂ ಕೂಡ ವಿಘ್ನ ವಿನಾಯಕನ ದರ್ಶನ ಮಾಡಿಸ್ತೀನಿ ರೀ ಫ್ರೆಂಡ್ಸ. ಯಾರೆಲ್ಲ ಅಂಗಾರಕ ಚತುರ್ಥಿ ಮಾಡಿರಿ ಅಥವಾ ಕಂಪಲ್ಸರಿ ಚತುರ್ಥಿ ಮಾಡ್ತೀರಿ ಅನ್ನೋದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ನಿಮಗೂ ಕೂಡ ಇವತ್ತು ಸಂಕಷ್ಟ ಗಣಪತಿಯ ದರ್ಶನ ಮಾಡಿಸ್ತೀನಿ ರೀ. ವಿಡಿಯೋವನ್ನು ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಇವತ್ತಿನ ಲಾಗ್ ಸಂಕಷ್ಟ ಚತುರ್ಥಿ ಬಗ್ಗೆನೇ ಸ್ವಲ್ಪನೇ ಶಾರ್ಟ್ಸ್ ಲಾಗ್ ಇರುತ್ತೆ, ಅಷ್ಟೇ ಇಂಪಾರ್ಟೆಂಟ್ ಅರ್ಥಭರಿತವಾದ ಲಾಗ್ ಅಂತ ಅನ್ಬೋದು ನೋಡ್ರಿ. ಯಾಕಂದ್ರೆ ವಿಘ್ನ ವಿನಾಯಕ ಏನೇ ಪೂಜೆಗಳು ಮಾಡಲಿ, ಮೊದಲ ವಿಘ್ನ ವಿನಾಯಕನ ಪೂಜೆ ಮಾಡಿ ನಾವು ಸ್ಟಾರ್ಟ್ ಮಾಡೋದು. ಹಾಗೆ ಇವತ್ತು ಕೂಡ ನಿಮ್ಮ ಏನೇ ಎಲ್ಲರ ಜೀವನದಲ್ಲಿ ವಿಘ್ನಗಳನ್ನೋದು ಇದ್ದೇ ಇರ್ತಾವೆ. ಹಾಗೆ ನಮ್ಮ ವಿಘ್ನಗಳು ಕೂಡ ಕಮ್ಮಿ ಆಗಲಿ ಅಂಥೇಳಿ ನಾನು ಕೂಡ ಇವತ್ತು ಅಂಗಾರಕ ಸಂಕಷ್ಟ ಚತುರ್ಥಿ ಮಾಡ್ಕೊಂಡಿದ್ದೀನಿ. ನಮ್ಮ ತಂಗಿನೂ ರೆಡಿ ಆಗ್ಯಾಳ್ರಿ, ಊಟ ಮಾಡ್ಲಾತ್ತಾಳ. ಆಕೆ ಉಪವಾಸ ಮಾಡಿಲ್ಲ, ಊಟ ಮಾಡ್ಲಾತ್ತಾಳ. ಈಗ ಅತ್ತೆ ನಾನು ತಂಗಿ ಸೇರಿ ಹೋಗ್ತೀವಿ ಫ್ರೆಂಡ್ಸ ಗ ವಿಘ್ನ ವಿನಾಯಕನ ಗುಡಿಗೆ, ಗಣಪತಿ ಗುಡಿಗೆ. ಎಲ್ಲರ ಜೀವನದಲ್ಲಿ ಬಂದಿರುವಂಥ ವಿಘ್ನಗಳು ಆ ವಿನಾಯಕ ಹೋಳು ಮಾಡಲಿ ಅಂತ ಕೇಳ್ಕೊತ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ತಂಗಿ ಊಟ ಮಾಡ್ಲತ್ತಾಳ್ರಿ. ಊಟ ಮಾಡಿದ ಕೂಡಲೇ ಇನ್ನೇನು ಎರಡು ನಿಮಿಷದೊಳಗೆ ಬಿಡೋದದ ರೀ. ಊಟ ಚಪಾತಿ ಮುಗಿಸ್ತಾಳೆ, ಇನ್ನು ಅನ್ನಕ್ಕೆ ಬಂದ ಅನ್ನ ಬಂತಂದ್ರೆ ಊಟ ಎಂಡಾಯ್ತು ಅಂದಂಗೆ. ಬರ್ರಿ ಫ್ರೆಂಡ್ಸ, ಹೋಗ್ತಾ ಇದ್ದೀವಿ ಈಗ ರೆಡಿಯಾಗಿ. ನಾನು ತಂಗಿ ಮತ್ತು ಅತ್ತಿ ಸೇರಿ ಮಾಡಿ ಬೇರೆ ಆಗ್ಯದ, ಮಳೆ ಬರ್ಲಾತ್ತದ, ಏನಾಗುತ್ತಾ ಗೊತ್ತಿಲ್ಲ ರೀ. ಆಟೋಕ್ಕೆ ಹೋಗ್ಬೇಕಂತ ಮಾಡ್ಕೊಂಡು ಅಂದ್ಕೊಂಡಿವಿ. ಯಾಕಂದ್ರೆ ನಮ್ಮ ಇದನ್ನ ಕೆಲಸ ಸ್ಟಾರ್ಟ್ ಅದ ರೀ, ಕಾರ್ ತೊಗೊಂಡು ಹೋಗಪ್ಲೇ ಇಲ್ಲ. ನಾವೇ ಹೋಗಿ ದರ್ಶನ ಮಾಡಿಕೊಂಡು ನಿಮ್ಗೂ ಕೂಡ ದರ್ಶನ ಮಾಡ್ತೀವಿ. ವಿಡಿಯೋನ ಕೊನೆವರೆಗೂ ನೋಡಿ. ತಂಗಿ ಕೂಡ ರೆಡಿ ಆದಳ್ರಿ ಫ್ರೆಂಡ್ಸ. ಇಬ್ಬರು ಯೆಲ್ಲೋ ಕಲರ್ ಸೀರೆ, ಆದರೆ ಒಂದು ಸ್ವಲ್ಪ ಚೇಂಜ್ ಆಗ್ತಾಯಿದೆ, ಆದರೂ ಕೂಡ ಒಂದು ಸ್ವಲ್ಪ ಎಲ್ಲೋ ಎಲ್ಲೋ ಕಲರ್ ಮ್ಯಾಚಿಂಗಾಗಿ ಇಬ್ಬರು ರೆಡಿಯಾಗಿ, ಹಾಗೆ ಅತ್ತೆ ಕೂಡ ಹೊರಗಡೆ ರೆಡಿಯಾಗಿ ಕುಂತಾರೆ ಫ್ರೆಂಡ್ಸ. ಈಗ ಹೋಗ್ತಾ ಇದ್ದೀವಿ.
ಹಾಗೆ ಆಟೋಕ್ಕೆ ಹೋಗ್ಬೇಕು ಅಂದ್ಕೊಂಡೇವ್ರಿ, ಆಟೋ ಸಿಗಲಿಲ್ಲ. ಅದ್ರ ಸಲುವಾಗಿ ಕ್ಯಾಬ್ನ ಮಾಡಿಕೊಂಡು ಈಗ ವಿಘ್ನ ವಿನಾಯಕನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ರೀ. ಈಗ ಆಲ್ರೆಡಿ ಸ್ವಲ್ಪನೇ ವಿಡಿಯೋ ಕ್ಲಿಪ್ನ ತೊಗೊಂಡು ಇಲ್ಲಿ ಬಂದಾಯ್ತು ನೋಡಿ.
तीस रुपये, हाराचे वीस रुपये, फुलाचे दहा रुपये.
ತೋಯ್ಶಿನ್ ಹ್ಞೂ ಎಲ್ಲಿ ಮೂಲ್ಯಾಗ
रक्तदान शिबिर चालू आहे. रक्तदान करा, रक्तदान करा, रक्तदान करा. तुमच्या एका रक्तदानाने तीन जणांचे प्राण वाचते. रक्तदान.
ಟಿಕೆಟ್ ಪಾಳೆನ ತಗೊಂಡು ಈಗ ದೇವಸ್ಥಾನದೊಳಗಡೆ ಬಂದಾಯ್ತು ಫ್ರೆಂಡ್ಸ್. ಯಾಕಂದರೆ ನಾರ್ಮಲ್ ಪಾಳ್ಯಕ್ಕೆ ನಿಂದಿರ್ಬೇಕಂದ್ರೆ ಈಗ ನಾವು ಮಧ್ಯಾಹ್ನ ಇಲ್ಲಿ ಬರುವಷ್ಟರಲ್ಲಿ ಎರಡೂವರೆ ಆಗೈತೆ ರೀ. ನಮ್ಗೆ ಅಕಸ್ಮಾತ್ ಆ ಪಾಳ್ಯಕ್ಕೆ ನಿಂತು ದೇವ್ರ ದರ್ಶನ ಮಾಡಬೇಕಾದ್ರೆ, ವಿಘ್ನ ವಿನಾಯಕನ ದರ್ಶನ ಸಿಗಬೇಕಾದ್ರೆ ಸಂಜೆ ಆರು ಗಂಟೆ ಮೇಲಾಗ್ತಿತ್ತು ಅನ್ಸುತ್ತೆ. ಅದ್ರ ಸಲುವಾಗಿ ಟಿಕೆಟ್ ಪಾಳೆನ ತಗೊಂಡು ಈಗ ದರ್ಶನ ಮಾಡ್ಲಿಕ್ಕೆ ಬಂದೀವಿ ಫ್ರೆಂಡ್ಸ್. ಅಂದರೂ ಕೂಡ ಡೈರೆಕ್ಟ್ ದರ್ಶನನೇ ಇಲ್ಲ, ಇಲ್ಲೇ ವಿಂಡೋದೊಳಗೇ ದರ್ಶನನ ಮಾಡ್ಲಿಕ್ಕೆ ಸಾಧ್ಯ ಆಯಿತು ನಮಗೂ ಕೂಡ ಅಷ್ಟೇ. ಈಗ ದರ್ಶನ ವಿನಾಯಕನ ದರ್ಶನ ಮಾಡಿಕೊಂಡು ಈಗ ರಿಟರ್ನ್ ಹೋಗ್ತಾ ಇದ್ದೀರಿ ಫ್ರೆಂಡ್ಸ. ಸಿಕ್ಕಾಪಟ್ಟೆ ಗರ್ದಿ ಇತ್ತು. ಸ್ವಲ್ಪನೇ ವಿಡಿಯೋ ಕ್ಲಿಪ್ಪಲ್ಲಿ ನಿಮಗೂ ಕೂಡ ಶೇರ್ ಮಾಡಿಕೊಂಡೆ. ನಿಮಗೂ ಕೂಡ ಆ ವಿನಾಯಕನ ದರ್ಶನ ಆಗಿದೆ ಅಂತ ಅಂದ್ಕೊಂತಿ ಅಂದ್ಕೊಂಡಿದ್ದೀನಿ. ಇದೇನು ತೆಂಗಿನಕಾಯಿ ಕಾಣಿಸ್ತದಲ್ಲಕತ್ತಲ್ರಿ ಫ್ರೆಂಡ್ಸ, ಅದನ್ನು ಕೂಡ ರಿಟರ್ನ್ ಮನೆಗೆ ತೊಗೊಂಡು ಹೋಗ್ತಾ ಇದ್ದೀವಿ. ಅಲ್ಲಿ ಹೂವು ಹಣ್ಣು ಅಷ್ಟೇ ತೊಗೊಂಡ್ರು. ಈಗ ನೋಡ್ರಿ ಮನೆಗೆ ಬಂದು ಮತ್ತೆ ಸಂಜೆಯಿಂದ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನು ದೇವಸ್ಥಾನದಿಂದ ಆ ತೆಂಗಿನಕಾಯಿನ ತೊಗೊಂಡು ಬಂದಿನಲ್ರಿ ಫ್ರೆಂಡ್ಸ, ಅಲ್ಲಿ ಒಡೆಯೋಕ್ಕೆ ಅವಕಾಶ ಇರಲಿಲ್ಲ. ಅಂದರೆ ತೆಂಗಿನಕಾಯಿ ಹೊಡಿಲಿಕ್ಕೆ ಗುಡಿ ಒಳಗೆ ಅವಕಾಶ ಇರಲಿಲ್ಲ ರೀ. ಈಗ ಚತುರ್ಥಿ ಪೂಜೆನ ಮಾಡ್ತಿರ್ತೀವಲ್ಲ, ಆ ಟೈಮಲ್ಲಿ ತೆಂಗಿನಕಾಯಿನ ಒಡೆದ್ರೈತೆ ಅಂತ ಹೇಳಿ ಇದು ತೆಂಗಿನಕಾಯಿನ ಈಗ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀರಿ ಫ್ರೆಂಡ್ಸ. ಅಡುಗೆ ಕೆಲಸಕ್ಕೆ ಇವತ್ತು ಗಣಪತಿಗೆ ಪ್ರಿಯವಾದಂಥ ಅಕ್ಕಿ ಹಿಟ್ಟಿನ ಮೋದಕನ ಮಾಡ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ನಿಮಗೂ ಕೂಡ ಯೂಸ್ ಆಗುತ್ತೆ. ನೀವು ಕೂಡ ಇನ್ನೇನೋ ಗಣೇಶ ಹಬ್ಬ ಬಂತು, ಚೌತಿಗೆ ಗಣಪತಿನ ಎಲ್ಲರೂ ಮನೆಯಲ್ಲಿ ಕುಂದ್ರಿಸ್ತಾರೆ. ಗಣಪತಿಗೆ ಪ್ರಿಯವಾದಂಥ ಮೋದಕನ ನೈವೇದ್ಯ ಮಾಡಿ ನೈವೇದ್ಯನ ಅರ್ಪಿಸ್ತಾರೆ. ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತೇಳಿ ನನಗೆ ಗೊತ್ತಿರೋ ಪ್ರಕಾರ ನಾನು ಯಾವ ರೀತಿ ಮೋದಕನ ಮಾಡ್ತೀನಿ ಅನ್ನೋದನ್ನು ಈ ವಿಡಿಯೋದೊಳಗೆ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ತುಂಬಾ ಸಿಂಪಲ್ಲಾಗಿ ಮಾಡುವಂಥ ಅಕ್ಕಿ ಹಿಟ್ಟಿನ ಮೋದಕ.
ಮೊದಲು ಅಕ್ಕಿ ಹಿಟ್ಟನ್ನ ರೆಡಿ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ಯಾವ ಬೌಲಿಂದ ನಾನು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ ಅದೇ ಬೌಲಿಂದನೇ ಸೇಮ್ ಅಳತೆಯಲ್ಲಿ ಎರಡು ಬೌಲು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದೇ ಎರಡು ಬೌಲಿಂದ ನಾನು ನೀರನ್ನ ತೊಗೊಂಡು ಈಗ ಒಂದು ಕಡಾಯಿಗೆ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಗೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ತುಪ್ಪ ಇರಲಿಲ್ಲ ಅಂದರೂ ಕೂಡ ಎಣ್ಣೆನೂ ಹಾಕಿದ್ರು ಕೂಡ ಓಕೆ ರೀ ಫ್ರೆಂಡ್ಸ. ನೀರನ್ನ ಈ ರೀತಿ ಕುದೀತಿರುವಾಗ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೋಬೇಕು. ತುಂಬಾ ಸಿಂಪಲ್ಲಾಗಿ ಈಸಿಯಾಗಿ ಮಾಡುವಂಥ ಇದು ಅಕ್ಕಿ ಹಿಟ್ಟಿನ ಮೋದಕ ರೀ. ತುಂಬಾ ಮಸ್ತ್ ಆಗ್ತದೆ. ಗೋಧಿ ಹಿಟ್ಟಿನ ಮಾಡೋದಕ್ಕಿಂತ ಈ ರೀತಿ ಅಕ್ಕಿ ಹಿಟ್ಟಿಂದ ಮಾಡಿ ನೋಡಿರಿ ಫ್ರೆಂಡ್ಸ, ತುಂಬಾ ಮಸ್ತ್ ಬರ್ತಾವೆ. ಬಾಯಲ್ಲಿ ಕೂಡ ತಿನ್ನುವಾಗ ಕೂಡ ಟೇಸ್ಟ್ ಹತ್ತವು. ಇದು ಅದರಲ್ಲಿ ಗಣಪತಿಗಂತೂ ಪ್ರಿಯವಾದಂಥ ಮೋದಕ. ಈಗ ಇದನ್ನು ಒಂದು ಹತ್ತು ನಿಮಿಷ ಸಣ್ಣ ಉರಿ ಇಟ್ಕೊಂಡು ಕ್ಲೋಸ್ ಮಾಡಿ ಇಟ್ಕೊಳ್ಳಮ್ರಿ. ಅಷ್ಟರಲ್ಲಿ ಕೊಬ್ಬರಿ ಹೂರ್ಣನ ಯಾವ ರೀತಿ ಮಾಡೋದಂತ ನೋಡಮ್ರಿ. ನಾನು ಎರಡು ಬೌಲು ಕೊಬ್ಬರಿ ತುರಿ ತೊಗೊಂಡಿದ್ದೀನಿ, ಒಂದು ಬೌಲು ಬೆಲ್ಲನ ತೊಗೊಂಡಿದ್ದೀನಿ. ಕೊಬ್ಬರಿ ತುರಿ ಅರ್ಧ ಭಾಗ ಬೆಲ್ಲನ ತೊಗೊಂಡಿದ್ದೀನಿ ರೀ ಫ್ರೆಂಡ್ಸ. ಹಸಿ ಕೊಬ್ಬರಿ ತುರಿಯಿಂದ ಮಾಡೋದ್ರಂತೂ ಇನ್ನೂ ಟೇಸ್ಟ್ ಆಗ್ತಾವೆ, ಇನ್ನೂ ಸಾಫ್ಟ್ ಆಗ್ತಾವೆ. ಬಾಯಲ್ಲಿ ಇಟ್ಕೊಂಡ್ರೆ ಇನ್ನೂ ಸ್ವಲ್ಪ ತಿನ್ನಬೇಕು ಮೋದಕ ಅನ್ಸುತ್ತೆ, ಪದೇ ಪದೇ ಮಾಡ್ಕೊಂಡು ತಿನ್ನಬೇಕು ಅನಿಸುತ್ತೆ. ನಿಮಗೂ ಕೂಡ ಒಮ್ಮೆ ಈ ರೀತಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ. ನಾನು ಒಣ ಕೊಬ್ಬರಿ ತುರಿನ ತೊಗೊಂಡಿದ್ದೀನಿ. ಒಂದು ಕಪ್ಪು ಬೆಲ್ಲಕ್ಕೆ ಒಂದು ಸ್ಪೂನು ತುಪ್ಪನ ಹಾಕಿ ಸ್ವಲ್ಪ ಕರಗಿಸ್ಕೊಂಡು ಅದಕ್ಕೆ ಒಣ ಕೊಬ್ಬರಿ ತುರಿನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಜಾಸ್ತಿ ಟೈಮ್ ಏನು ಬೇಕಾಗಿಲ್ಲ ರೀ. ಈಗ ನೋಡಿರಿ ಲಾಸ್ಟಲ್ಲಿ ಒಂದು ಸ್ವಲ್ಪ ಏಲಕ್ಕಿ ಪೌಡ್ರ್ ಅಥವಾ ನೀವು ಬೇಕಾದ ಏನಾದರೂ ಬಾದಾಮಿ, ಗೋಡಂಬಿ ಈ ರೀತಿ ಡ್ರೈ ಫ್ರೂಟ್ಸ್ನು ಕೂಡ ಮಿಕ್ಸ್ ಮಾಡ್ಕೋಬೋದು. ನಾನು ಫೈನಲಾಗಿ ಈ ರೀತಿ ಹೂರ್ಣನ ರೆಡಿ ಮಾಡ್ಕೊಂಡೆ ರೀ. ಅಕ್ಕಿ ಹಿಟ್ಟನ್ನ ನಾನೀಗ ಒಂದು ಪ್ಲೇಟಿಗೆ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಒಂದು ಪ್ಲೇಟಿಗೆ ಹಾಕೊಂಡು ಒಂದು ಸ್ವಲ್ಪನೇ ತುಪ್ಪನ ಸವರ್ಕೊಂಡು ಇದನ್ನು ಹಿಟ್ಟನ್ನ ಸ್ಮ್ಯಾಶ್ ಮಾಡ್ಕೋಬೇಕು. ನೀರನ್ನು ಯೂಸ್ ಮಾಡಲಾರ್ದೆ ನಾನು ಅಕ್ಕಿ ಹಿಟ್ಟನ್ನ ರೆಡಿ ಮಾಡ್ಕೊಂಡು ಆಯ್ತು ರೀ ಫ್ರೆಂಡ್ಸ್. ಈಗ ನೋಡಿರಿ ಕೊಬ್ಬರಿ ಹೂರಣ ಕೂಡ ರೆಡಿ ಆಯಿತು. ನೋಡಿರಿ ಈ ರೀತಿ ಒಂದು ಮೋದಕ್ ಮಾಡುವಂಥ ಸಾಚೆನ ತೊಗೊಂಡು ಅಕ್ಕಿ ಹಿಟ್ಟನ್ನ ಮೊದಲಿಗೆ ನೀಟಾಗಿ ಈ ರೀತಿ ಆ ಸಾಚೆದೊಳಗೆ ಫಿಲ್ ಮಾಡ್ಕೋಬೇಕ್ರಿ ಫ್ರೆಂಡ್ಸ. ತುಂಬಾ ಮಸ್ತ್ ಡಿಸೈನ್ ಕಾಣ್ತಾವೆ. ಕೈಯಿಂದ ಕೂಡ ನಾವು ಮಾಡ್ಕೋಬೋದು. ಈ ರೀತಿ ಚಪಾತಿ ಉಳ್ಳೆಗಳ ಥರ ಲಟ್ಟಿಸ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಕೊಬ್ಬರಿದು ಹೂರ್ಣನ ಮಿಕ್ಸ್ ಮಾಡಿಕೊಂಡು ಕ್ಲೋಸ್ ಮಾಡಿದ್ರೆ ರೆಡಿ ಆಗುತ್ತೆ ರೀ. ಈ ರೀತಿ ನಾನು ಮೋದಕ್ ಸಾಚೆನ ಯೂಸ್ ಮಾಡಿಕೊಂಡು ಮೋದಕ್ನ ರೆಡಿ ಮಾಡಿದ್ದು ಫ್ರೆಂಡ್ಸ. ನೋಡಿರಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ, ತುಂಬಾ ಮಸ್ತ್ ಬಂದಿದ್ದು. ಇದನ್ನು ಹಬೆ ಒಳಗೆ ಕುದಿಸ್ಕೋಬೇಕ್ರಿ ಫ್ರೆಂಡ್ಸ. ಈ ರೀತಿ ಹಬೆ ಒಳಗೆ ಕುದಿಸ್ಕೊಂಡು ಮೋದಕ ರೆಡಿ ಆಯಿತು. ಅಂಗಾರಕ ಸಂಕಷ್ಟ ಗಣಪತಿಯ ಪೂಜೆನ ಯಾವ ರೀತಿ ಮಾಡೋದಂತ ನಾನು ಕೂಡ ಯೂಟ್ಯೂಬಲ್ಲಿ ನೋಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ನಿಮಗೂ ಕೂಡ ಯೂಸ್ ಆಗ್ಬೋದು. ಯೂಟ್ಯೂಬಲ್ಲಿ ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಇದ್ರೆ ನೋಡೋದೇನು ತಪ್ಪಿಲ್ಲ ಫ್ರೆಂಡ್ಸ. ಎಲ್ಲನೂ ನಮಗೆ ಬರುತ್ತೆ ಅಂತ ಅನ್ನೋದಕ್ಕಿಂತ ನಾವು ಇನ್ನೊಬ್ಬರಿಂದ ನೋಡಿ ಕಲಿಯೋದೇ ಜಾಸ್ತಿ ಇದೆ. ಅದರ ಸಲುವಾಗಿ ನಾನು ಕೂಡ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಅಂಗಾರಕ ಗಣಪತಿ ಸಂಕಷ್ಟ ಗಣಪತಿ ಪೂಜೆ ಯಾವ ರೀತಿ ಮಾಡೋದಂತ ನೋಡಿಕೊಂಡು ನಾನು ಕೂಡ ಇವತ್ತು ಅದೇ ವಿಧಾನದಲ್ಲಿನೇ ಪೂಜೆನ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ಯಾಕಂದರೆ ನಾನು ಕೂಡ ಫಸ್ಟ್ ಟೈಮ್ ಅದರಲ್ಲಿ ಶ್ರಾವಣದಲ್ಲಿ ಬರುವಂಥ ಅಂಗಾರಕ ಚತುರ್ಥಿ ಅಂತೂ ಇನ್ನೂ ಶ್ರೇಷ್ಠ ಯೋಗ್ಯ ಅಂತ ನೋಡಿದ್ದು ಫ್ರೆಂಡ್ಸ, ಹಾಗೆ ಕೇಳಿದ್ದು ಕೂಡ. ಸಾಕಷ್ಟು ಜನ ಅಂದರು, ಇಲ್ಲ ಅಂಗಾರಕ ಶ್ರಾವಣದೊಳಗೆ ಬಂದದ, ಫಸ್ಟ್ ಟೈಮ್ ಮಾಡಿದೆ ಅಂದ್ರೆ ಚಲೋ ಅದ, ಖುಷಿ ಆಯಿತು ಅಂತೇಳಿ ಈ ರೀತಿ ಮಾ ಅಂದರು ಫ್ರೆಂಡ್ಸ್. ಅದ್ರ ಸಲುವಾಗಿ ನಿಮಗೂ ಕೂಡ ಈ ಶ್ರಾವಣದೊಳಗೆ ನೀವು ಅಂಗಾರಕ ಚತುರ್ಥಿ ನೀವು ಅಂದರೆ ಮಂಗಳವಾರ ದಿನ ಬಂದಿರುವಂಥ ಚತುರ್ಥಿ ಮಾಡಲಿಲ್ಲ ಅಂದರೂ ಕೂಡ ಮುಂದೆ ಇನ್ನೂ ಆರು ತಿಂಗಳು ಬಿಟ್ಟು ಮಂಗಳವಾರ ಬಂದಿರುವಂಥ ಚತುರ್ಥಿ ಬರ್ತದೆ ಫ್ರೆಂಡ್ಸ್. ಆವಾಗ ಬೇಕಿದ್ದರೆ ನೀವು ಮಂಗಳವಾರ ಅಂಗಾರಕ ಚತುರ್ಥಿ ಮಾಡಿರಿ. ಮೊದಲು ಯಾವುದೇ ಪೂಜೆ ಮಾಡಬೇಕಾದ್ರೂ ಕೂಡ ವಿಘ್ನ ವಿನಾಯಕನ ಪೂಜೆ ಮಾಡೇ ನಾವು ಸ್ಟಾರ್ಟ್ ಮಾಡೋದು. ಅದೇ ರೀತಿ ಎಲ್ಲ ವಿಘ್ನಗಳು ಕೂಡ ನಮ್ಮ ಜೀವನದಲ್ಲಿ ಹೋಗಲಿ ಅನ್ನೋ ಸಲುವಾಗಿ ಮೊದಲಿಗೆ ವಿಘ್ನ ವಿನಾಯಕನ ಪೂಜೆ ಮಾಡ್ತಾರೆ ಫ್ರೆಂಡ್ಸ. ಹಾಗೆ ನಾನು ಕೂಡ ಗಂಧದ ಕಟ್ಟಿಗೆಯಿಂದ ಒಂದಿಷ್ಟು ಗಂಧನ ತೆಗೆದು ಹಳದಿ ಕುಂಕುಮ ಒಂದು ಪ್ಲೇಟಲ್ಲಿ ಅಕ್ಕಿನ ಹಾಕಿ ಅದಕ್ಕೆ ಹಳದಿ ಕುಂಕುಮನ ಸೇರಿಸಿ ಈಗ ಒಂದಿಷ್ಟು ಬತ್ತಿ ಹಾರನ ಮಾಡಿ ಗಣಪತಿಗೆ ಪ್ರಿಯವಾದಂಥ ತುಳಸಿ ದಳ ಆಗಿರ್ಬೋದು, ಗರಿಕೆ ಆಗಿರ್ಬೋದು, ಇದು ಒಂದು ಸಣ್ಣ ಕಿರೀಟನ ದೇವಸ್ಥಾನಕ್ಕೆ ಏನು ಹೋಗಿದ್ದೇವಲ್ರಿ ಫ್ರೆಂಡ್ಸ್, ಅಲ್ಲಿ ಕೂಡ ಈ ಕಿರೀಟ ಸಿಕ್ತು ನಮ್ಮ ಮನೆಯಲ್ಲಿರುವಂಥ ಸಣ್ಣ ಗಣಪತಿಗೆ. ಆ ಗಣಪತಿನ ಕಿರೀಟನ ಕೂಡ ತೊಗೊಂಡು ಬಂದು ಗಣಪತಿಗೆ ಇವತ್ತು ಪೂಜೆನ ಮಾಡ್ತಾಯಿದ್ರು ಫ್ರೆಂಡ್ಸ. ಗಣಪತಿಗೆ ಪ್ರಿಯವಾದ ಗರಿಕೆ ಮತ್ತು ತುಳಸಿ ದಳ ಹೂವಿಂದನೇ ಅಲಂಕಾರ ಮಾಡಿ ಇವತ್ತಿನ ಪೂಜಾ ವಿಶೇಷ ತುಂಬಾ ಖುಷಿ ಆಯ್ತು ಫ್ರೆಂಡ್ಸ. ಈ ರೀತಿ ಫೈನಲ್ ಆಗಿ ಪೂಜೆ ಮಾಡ್ಕೋತಾ ಇದ್ದೀನಿ. ಅಕ್ಕಿ ಹಿಟ್ಟಿಂದ ತಳಗಡೆ ಏನು ಗಣ ಗಣೇಶನ ಕುಂದರ್ಸಿವಲ್ರಿ ಫ್ರೆಂಡ್ಸ, ಅದ್ರ ತಳಗಡೆ ನಾನು ಸ್ವಸ್ತಿಕ್ನ ತೆಗೆದಿರೋದು ಅಕ್ಕಿ ಹಿಟ್ಟಿಂದ. ಯಾವುದೇ ಕಾರಣಕ್ಕೂ ರಂಗೋಲಿಯಿಂದ ಆ ಡಿಸೈನ ತೆಗಿಬಾರ್ದಂತೆ. ಸ್ವಸ್ತಿಕ್ ಬೇಕಿದ್ರೆ ತೆಗಿಬೋದು, ಇಲ್ಲಾಂದರೆ ನಿಮ್ಗೆ ಬೇರೆ ಡಿಸ ಡಿಸೈನ್ ಬರ್ತಿತ್ತಂದ್ರೆ ಅದನ್ನು ಕೂಡ ಮೇನ್ ಪೂಜೆಗೆ ನಾವು ತೆಗಿಬೇಕಾಗಿದ್ದು ಸ್ವಸ್ತಿಕ್ ತೆಗಿಬೇಕಂದ್ರೆ ನಾನು ಕೂಡ ಸ್ವಸ್ತಿಕ್ನ ತೆಗ್ತಾ ಇದ್ದೀನಿ. ಈಗ ದೀಪ ಕೂಡ ಮುಡಿಸ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಜಗಲಿ ಮೇಲೆ ಜಾಗ ಸಾಕಂಗಿಲ್ಲ ಅಂದ್ಕೊಂಡು ಒಂದು ಟೇಬಲ್ ಮೇಲೇ ನಾನು ಪೂಜೆನ ಮಾಡ್ಕೊಂಡಿದ್ದೀನಿ ರೀ ಫ್ರೆಂಡ್ಸ, ದೇವ್ರ ಮನೆ ಒಳಗನೆ. ಬೇರೆ ಕಡೆ ದೇವ್ರ ಮನೆ ನಮ್ಮದು ದೊಡ್ಡದು ಇರೋದ್ರಿಂದ ರೂಮಲ್ಲಿನೇ ನಾವು ದೇವ್ರ ಮನೆನ ಮಾಡ್ಕೊಂಡಿದ್ದು.
वार्ता विघ्नाची पूर्वी पूर्वी प्रेम कृपा दयाची सर्वांगी सुंदर सिंदुराची कंठी झळके माळ मुक्ता जय देव जय देव जय मंगलमूर्ती हो श्री मंगलमूर्ती. दर्शन मात्रे मन कामे मात्रे मन कामना पूर्ती. जय देव जय. लंबोदर पीतांबर परिवर वंदना सरळ तोंड वक्रतुंड त्रिनयना दास रामाचा बाप्पा आहे संकष्टी पावावे निवानी रक्षावे सुवर वंदना जय देव जय. आरती
ಚಿನ್ನಿ ಆದ್ರೆ ಊಟ ಹಾಡ್ತಿದ್ ನೋಡ್.
ಹಾಂ, ಚಿನ್ಯಾದ್ರ ಊಟ. ವಿಘ್ನ ವಿನಾಯಕನ ಪದ ಆಗಿರ್ಬೋದು, ಮಂಗಳಾರತಿ ಪದ ಆಗಿರ್ಬೋದು, ಅಷ್ಟೊಂದು ನಮ್ಮ ಮನೆಯೊಳಗೆ ಯಾರಿಗೂ ಬರಂಗಿಲ್ಲ ರೀ. ನಮ್ಮ ಮೈದನಿಗೆ ತನಗೆ ಬರುವಷ್ಟು ಒಂದು ಹಾಡನ್ನು ಹಾಡ್ದೆನ್ ರೀ ಫ್ರೆಂಡ್ಸ್. ಆ ಟೈಮಲ್ಲಿ ನಾವು ಕೂಡ ನಮ್ಮ ಚಿನ್ನುನ ತುಂಬಾ ಮಿಸ್ ಮಾಡ್ಕೊಂಡೆವು. ಅತ್ತೆ ಅಂದರು ಚಿನ್ನ ಇದ್ನಂದ್ರೆ ಎಲ್ಲ ಪೂರ್ತಿ ಹಾಡ ಹಾಡ್ತಿದ್ದ ನೋಡು ಅಂತೇಳಿ. ನಮ್ಮ ಚಿನ್ನುಗಂದ್ರೆ ದೇವ್ರ ಹಾಡ ತುಂಬಾ ಇಷ್ಟ ರೀ ಫ್ರೆಂಡ್ಸ. ಭಾಳ ಚಂದ ದೇವ್ರ ಹಾಡ ಹಾಡ್ತಿರ್ತಾನೆ.
ಚಿನ್ನು ಅಂದರೆ ಯಾರಂತ ನನ್ನ ಡೈಲಿ ವಿಡಿಯೋ ನೋಡೋರ್ಗಂತೂ ಖಂಡಿತವಾಗ್ಲೂ ಗೊತ್ತಿದ್ದೇ ಇರುತ್ತೆ ರೀ ಫ್ರೆಂಡ್ಸ. ಯಾಕಂದ್ರೆ ಸಾಕಷ್ಟು ಜನ ಕೂಡ ನಮ್ಮ ಚಿನ್ನುನ ಅಷ್ಟೇ ಮಿಸ್ ಮಾಡ್ಕೋತಾ ಇದ್ದೀರಾ, ಸಾಕಷ್ಟು ಜನ ಕಮೆಂಟ್ ಕೂಡ ಹಾಕ್ತಾ ಇದ್ದೀರಾ ಚಿನ್ನು ಕಾಣಿಸ್ತಾ ಇಲ್ಲ ವಿಡಿಯೋದೊಳಗೆ ಅಂತೇಳಿ. ಹೋದ ವರ್ಷ ಸ್ಕೂಲಿಗೆ ಇಲ್ಲೇ ನಂಬಲ್ಲೇ ಇದ್ದಾರೆ ಫ್ರೆಂಡ್ಸ್. ಅದ್ರ ಸಲುವಾಗಿ ನನ್ನ ವಿಡಿಯೋದೊಳಗೆ ಡೈಲಿ ಕಾಣಿಸ್ಕೊತಾ ಇದ್ದ, ತುಂಬಾ ಕ್ಯೂಟಾಗಿ ಮಾತಾಡ್ತಾ ಇದ್ದ. ನಿಮಗೂ ಕೂಡ ನನ್ನ ಚಿನ್ನುಗೋಸ್ಕರನೇ ಸಾಕಷ್ಟು ಜನ ವಿಡಿಯೋನ ನೋಡ್ತಾ ಇದ್ರಿ. ಈ ವರ್ಷ ಅವ್ರ ಊರಿಂದನೇ ಅವನು ಸ್ಕೂಲ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದಾನೆ ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ಅವ ಅವ್ರ ಊರಲ್ಲಿ ಇರೋದು ನಮ್ಮ ನಾದಿನಿ ಮಗ ರೀ ಅವನು. ಈಗ ನೋಡ್ರಿ ಲಾಸ್ಟಲ್ಲಿ ಮೋದಕ, ಗಣಪತಿಗೆ ಪ್ರಿಯವಾದಂಥ ಮೋದಕನ ನೈವೇದ್ಯನ ಮಾಡ್ಕೋತಾ ಇದ್ದೀವಿ. ಸಂಕಷ್ಟ ಗಣಪತಿ ಪೂಜೆ ಟೈಮಿಂಗ ರಾತ್ರಿ ಒಂಬತ್ತು ಗಂಟೆಯಾಗಿ ಒಂಬತ್ತು ನಿಮಿಷಕ್ಕೆ ಪೂಜೆ ಟೈಮಿಂಗ್ ಇತ್ತು ಫ್ರೆಂಡ್ಸ್. ಒಂಬತ್ತು ಗಂಟೆಯಾಗಿ ಒಂಬತ್ತು ನಿಮಿಷಕ್ಕೆ ಎಲ್ಲ ಪೂಜೆನ ಮಾಡಿಕೊಂಡು ಈಗ ಹೊರಗಡೆ ಚಂದ್ರಗ ಪೂಜೆ ಮಾಡ್ಕೊಳಕ್ಕೆ ಹೋಗ್ತಾ ಇದ್ರು ಫ್ರೆಂಡ್ಸ. ಇವತ್ತು ಸ್ವಲ್ಪ ಮೋಡ ಜಾಸ್ತಿ ಆಗಿರೋದ್ರಿಂದ ಅಷ್ಟೊಂದು ಕ್ಲಿಯರಾಗಿ ನಮ್ಗೆ ಚಂದ್ರ ಕಾಣಿಸ್ಲಿಲ್ಲ ರೀ. ಆಮೇಲೆ ಪೂಜೆ ಆದ ನಂತರ ಕೂಡ ತುಂಬಾ ಕ್ಲಿಯರಾಗಿ ಚಂದ್ರ ಕಾಣಿಸ್ಕೊಂಡ. ಇನ್ನೇನು ಮಾಡೋಕ್ಕಾಗಲ್ಲ, ಟೈಮಿಂಗ್ ಪೂಜೆ ಟೈಮಿಂಗ್ ಅಷ್ಟಿದೆ ಅಂಥೇಳಿ ನಾವು ಕೂಡ ಚಂದ್ರಗೆ ಬಂದು ಪೂಜೆನ ಮಾಡ್ತಾಯಿದ್ರು ಫ್ರೆಂಡ್ಸ. ಸಾಕಷ್ಟು ನೋಡಿಕೊಂಡು ನಿಮಗೂ ಕೂಡ ಕಾಣಿಸ್ತಾ ಇರ್ಬೋದು, ಅಷ್ಟೊಂದು ಕ್ಲಿಯರಾಗಿ ಚಂದ್ರ ಕಾಣಿಸ್ಲಿಲ್ಲ ರೀ. ಇಲ್ಲಿಂದನೇ ಎಲ್ಲಿ ಅದನ್ನು ಚಂದ್ರ ಅಲ್ಲಿ ನಮ್ಮ ಕಣ್ಣಿನ ದೃಷ್ಟಿ ಒಳಗೆ ಕಂಡಾನಂತ ತಿಳ್ಕೊಂಡು ಇವತ್ತು ಅಂಗಾರಕ ಸಂಕಷ್ಟ ಚತುರ್ಥಿಯ ಪೂಜೆನ ಹೊರಗಡೆ ಚಂದ್ರಗೆ ಬಂದು ಮಾಡ್ತಾಯಿದ್ದೀವಿ ಫ್ರೆಂಡ್ಸ. ಯಾರ್ಯಾರಿಗೆಲ್ಲ ಚಂದ್ರ ಇವತ್ತು ಕಂಡಾನ ಪೂಜೆ ಮಾಡಿದವ್ರಿಗೆ ಅಂದರೆ ಪೂಜೆ ಮಾಡಿದವ್ರು ಕೂಡ ಚಂದ್ರ ಕಂಡು ಕೂಡಲೇ ಪೂಜೆ ಮಾಡ್ತಾರೆ. ಇನ್ನೊಂದು ಕೂಡ ನಾನು ಯೂಟ್ಯೂಬಲ್ಲಿ ವಿಡಿಯೋ ನೋಡಿದ್ದೀರಿ ಫ್ರೆಂಡ್ಸ್. ಅಕಸ್ಮಾತ್ ನಮ್ಗೆ ಚಂದ್ರ ಕಾಣಲಿಲ್ಲ ಅಂದರೆ ನಾವು ಒಂದು ತಟ್ಟೆಯಲ್ಲಿ ಅಕ್ಕಿ ಹಿಟ್ಟಿಂದ ಚಂದ್ರನ ಅರ್ಧ ಚಂದ್ರನ ಬರ್ಕೊಂಡು ನಾವು ಪೂಜೆನ ಸಮರ್ಪಣೆ ಮಾಡ್ಬೋದು ಅಂಥೇಳಿ. ಆದರೆ ಅದನ್ನು ನಾನು ಟ್ರೈ ಮಾಡಲಿಲ್ಲ ಫ್ರೆಂಡ್ಸ್. ಚಂದ್ರ ಕಾಣಿಸ್ಬೋದು ಅಂತೇಳಿ ಡೈರೆಕ್ಟ್ ಹೊರಗಡೆ ಚಂದ್ರಗೆ ಬಂದು ಪೂಜೆ ಮಾಡ್ತಾಯಿದ್ದೀನಿ. ಆದರೆ ಪೂಜೆ ಆದ ನಂತರ ಇನ್ನೂ ಊಟ ಕೂಡ ಮಾಡಿರಲಿಲ್ಲ. ಆ ಟೈಮಲ್ಲಿ ನಮ್ಗೆ ಚಂದ್ರ ದರ್ಶನ ಆಯ್ತು ರೀ ಫ್ರೆಂಡ್ಸ. ಇವತ್ತಿನ ಲಾಗ್ನೊಳಗೆ ಇಷ್ಟು ವಿಘ್ನ ವಿನಾಯಕನ ಪೂಜೆದ ವಿಶೇಷತೆ ಬಗ್ಗೆ, ಹಾಗೆ ನಾನು ಕೂಡ ಯೂಟ್ಯೂಬಲ್ಲಿ ಒಬ್ಬರ ಒಳ್ಳೆ ಯೂಟ್ಯೂಬರ ತಿಳಿದವರು ಪೂಜೆ ಮಾಡುವವರ ಯೂಟ್ಯೂಬಲ್ಲಿ ನೋಡಿ ಇವತ್ತಿನ ಪೂಜೆನ ಮಾಡಿಕೊಂಡು ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ಕೋತಾ ಇದ್ದೀನಿ. ಧನ್ಯವಾದಗಳು ಫ್ರೆಂಡ್ಸ್.